ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.
ನಮಸ್ಕಾರ ವೀಕ್ಷಕರೇ, ನಮ್ಮ ಸ್ಯಾಂಡಲ್ವುಡ್ನ ಸೂಪರ್ ಸ್ಟಾರ್ ಉಪೇಂದ್ರ ಅವರು ಅವರ ವಿಭಿನ್ನ ಮತ್ತು ವಿವಾದಾತ್ಮಕ ಚಲನಚಿತ್ರಗಳಿಂದ ಎಲ್ಲರ ಗಮನವನ್ನು ಸೆಳೀತಾನೆ ಇದ್ದಾರೆ. ಹಾಗೆ ಅವರ ವಿಭಿನ್ನ ಲುಕ್ಗಳು, ಅವರ ವಿಭಿನ್ನ ಆಲೋಚನಾ ಲಹರಿ ಬಹಳಷ್ಟು ಜನರಿಗೆ ಇಷ್ಟ. ಅದೇ ರೀತಿ ಅವರು ಮಾಡ್ತಕ್ಕಂಥ ಚಲನಚಿತ್ರಗಳಲ್ಲಿ ಒಂದಲ್ಲ ಒಂದು ಮೆಸೇಜ್ ಸಮಾಜಕ್ಕೋಸ್ಕರ ಇದ್ದೇ ಇರುತ್ತೆ. ಅವರು ಮಾಡ್ತಕ್ಕಂಥ ಚಲನಚಿತ್ರಗಳು ಬಹಳಷ್ಟು ಭಿನ್ನವಾಗಿರುತ್ತೆ ಮತ್ತು ತರ್ಕಕ್ಕೆ ನಿಲುಕದ್ದಾಗಿರುತ್ತೆ. ಅವರು ಯಾವುದೋ ಒಂದು ವಿಚಾರನ ಸಮಾಜಕ್ಕೆ ತಮ್ಮ ಚಿತ್ರದ ಮೂಲಕ ತಲುಪಿಸೋದಕ್ಕೆ ಹೊರಟಿರ್ತಾರೆ. ಇದೇ ರೀತಿ ಅವರು ಹಲವಾರು ಚಿತ್ರಗಳನ್ನ ಮಾಡಿದ್ದಾರೆ. ಉದಾಹರಣೆಗೆ ಸೂಪರ್, ಎಚ್ ಟು ಓ, ಇದೇ ರೀತಿ ಹಲವಾರು ಚಿತ್ರಗಳನ್ನ ಮಾಡಿದ್ದಾರೆ. ಇದೇ ರೀತಿ ಅವರು ಬಹಳ ಸಮಯಗಳ ಹಿಂದೆ ಹಿಂದೂ ಅನ್ನೋ ಒಂದು ಚಲನಚಿತ್ರವನ್ನ ಮಾಡಿದ್ರು. ಅದು ಬಹಳಷ್ಟು ವಿವಾದಾತ್ಮಕವಾಗಿತ್ತು ಅಂತ ಆ ಚಲನಚಿತ್ರವನ್ನ ರಿಲೀಸೇ ಮಾಡಕ್ಕೆ ಬಿಡಲಿಲ್ಲ. ಹಾಗೂ ಈ ಚಲನಚಿತ್ರ ಬಹಳಷ್ಟು ಹೈ ಬಜೆಟ್ನಲ್ಲಿ ತಯಾರಾಗಿತ್ತು ಅನ್ನೋದು ಮನ್ ಇನ್ನೊಂದು ಮಹತ್ತರ ವಿಚಾರ. ಹಾಗಾದರೆ ಬನ್ನಿ ಆ ಹಿಂದೂ ಚಲನಚಿತ್ರದ ಬಗ್ಗೆ ಅದು ಯಾಕೆ ನಿಲ್ತು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಉಪೇಂದ್ರ ಅಭಿನಯದ ಹಿಂದೂ ಚಲನಚಿತ್ರ ಯಾವತ್ತಿಗೂ ಅಭಿಮಾನಿಗಳು ನೋಡಲು ಸಾಧ್ಯವಾಗೋದೇ ಇಲ್ಲ ಅನಿಸುತ್ತೆ. ಉಪೇಂದ್ರ ಅವರ ಭಾರಿ ಮಹತ್ವಾಕಾಂಕ್ಷೆಯ ಈ ಚಲನಚಿತ್ರ ಕೇವಲ ನ್ಯೂಸ್ ಪೇಪರ್ನಲ್ಲೇ ಉಳಿದು ಹೋಗುವುದಂತೂ ಸತ್ಯ. ಸುಮಾರು ಹಲವು ವರ್ಷಗಳ ಹಿಂದೆ ಈ ಚಿತ್ರ ಸೆಟ್ಟೇರಿತು. ಮುನಿರತ್ನ ಈ ಚಲನಚಿತ್ರವನ್ನು ನಿರ್ಮಾಣ ಮಾಡಬೇಕಾಗಿತ್ತು. ಉಪೇಂದ್ರ ಅವರೇ ಕತೆ, ಚಿತ್ರಕತೆ, ಸಂಭಾಷಣೆ ಎಲ್ಲ ಮಾಡಿದರು. ನಿರ್ದೇಶನನ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಮಾಡಬೇಕಿತ್ತು. ಆದರೆ ಕಾರಣಾಂತರಗಳಿಂದ ಚಲನಚಿತ್ರ ಮುಂದುವರಿಯಲೇ ಇಲ್ಲ. ಉಪೇಂದ್ರ ಅವರ ಚಲನಚಿತ್ರಗಳನ್ನ ಮುಗಿಬಿದ್ದು ನೋಡ್ತಿದ್ದ ಕಾಲದಲ್ಲಿ ಇಂಥದ್ದೊಂದು ಚಲನಚಿತ್ರವನ್ನ ಉಪೇಂದ್ರ ಮಾಡಲು ಆಗದಿದ್ದು ಯಾಕೆ ಎಂಬ ಪ್ರಶ್ನೆ ಬಹಳಷ್ಟು ಜನರಲ್ಲಿ ಕಾಡಿತ್ತು. ಉಪೇಂದ್ರ ಹಿಂದೂ ಚಿತ್ರವನ್ನ ಅನೌನ್ಸ್ ಮಾಡಿದ ತಕ್ಷಣ ಸಾಕಷ್ಟು ದೊಡ್ಡ ವಿವಾದಕ್ಕೆ ಕಾರಣ ಆಯಿತು. ಏನು ಆ ವಿವಾದ ನೋಡೋಣ. ಅಯೋಧ್ಯ ಮತ್ತೆ ಗುಜರಾತ್ ವಿವಾದಗಳನ್ನ ಮುಂದಿಟ್ಟುಕೊಂಡು ಹಿಂದೂ ಚಲನಚಿತ್ರವನ್ನ ನಿರ್ಮಿಸಲು ಮುನಿರತ್ನ ಮತ್ತೆ ಉಪೇಂದ್ರ ಅವರು ನಿರ್ಧರಿಸಿದರು. ಅದಕ್ಕಾಗಿ ಶ್ರೀರಾಮನ ಭಾವಚಿತ್ರದ ತಲೆಯ ಭಾಗಕ್ಕೆ ಉಪೇಂದ್ರ ತಲೆಯನ್ನ ಜೋಡಿಸಿ ಜಾಹೀರಾತುಗಳು ಪ್ರಕಟವಾಗಿದ್ದವು. ಹಿಂದೂ ಚಲನಚಿತ್ರದ ಮುಹೂರ್ತಕ್ಕೆ ಶಿವಸೇನೆ ವರಿಷ್ಠ ಬಾಳಾ ಠಾಕ್ರೆ ಸಹ ಬರಲಿದ್ದಾರೆ ಎಂದು ಮುನಿರತ್ನ ಹೇಳ್ಕೊಂಡಿದ್ರು. ಅಷ್ಟರಲ್ಲೇ ಎಲ್ಲ ಮುಗ್ದು ಹೋಗಿತ್ತು. ಪತ್ರಿಕೆಗಳಲ್ಲಿ ಜಾಹೀರಾತು ನೋಡಿದ ಹಿಂದೂಪರ ಸಂಘಟನೆಗಳು ತೀವ್ರ ವಿರೋಧ ವ್ಯಕ್ತಪಡಿಸಿ ಸ್ವತಃ ಉಪೇಂದ್ರರನ್ನ ಭೇಟಿ ಮಾಡಿ ಹಿಂದೂಪರ ಸಂಘಟನೆಗಳು ಈ ಚಿತ್ರಗಳನ್ನ ಮಾಡಬೇಡಿ ಅಂತ ಅವರಲ್ಲಿ ಕೇಳ್ಕೊಂಡಿದ್ರು. ನಂತರ ಅವರ ಮನವಿಗೆ ಓಗೊಟ್ಟ ಉಪೇಂದ್ರರವರು ಚಲನಚಿತ್ರವನ್ನ ಮುಂದುವರಿಸಿಲ್ಲ ಅಂತ ಹೇಳಲಾಗಿದೆ.
ಉಪೇಂದ್ರ ಅವರು ಹಿಂದೂ ಚಿತ್ರ ಎರಡ್ ಸಾವಿರದ ಎರಡರಲ್ಲಿ ನಡೆದ ಗುಜರಾತ್ ನರಮೇಧದ ಗೋಧ್ರಾ ಹತ್ಯಾಕಾಂಡದ ಕಥೆಯನ್ನ ಒಳಗೊಂಡಿತ್ತು. ಸಾವಿರಾರು ಹಿಂದೂ ಮುಸ್ಲಿಂ ಸಾವಿಗೆ ಕಾರಣವಾದ ಈ ಹತ್ಯೆಯ ಎಳೆಯನ್ನಿಟ್ಟುಕೊಂಡು ಉಪೇಂದ್ರ ಅವರು ಹಿಂದೂ ಕಥೆಯನ್ನ ಸಿದ್ಧಪಡಿಸಿದರು. ಚಿತ್ರದ ಪೋಸ್ಟರ್ನಲ್ಲಿ ಕಾಣುವಂತೆ ಉಪೇಂದ್ರ ರಾಮನ ಅವತಾರದಲ್ಲಿ ಕೆಳಗಡೆ ನರಮೇಧದಲ್ಲಿ ಸುಟ್ಟ ರೈಲಿನ ಚಿತ್ರವಿರೋದು ಗಮನಿಸಬಹುದು. ಇನ್ನು ಉಪೇಂದ್ರ ಆಪ್ತರು ಹೇಳುವ ಪ್ರಕಾರ ಉಪೇಂದ್ರ ಅವರ ಚಿತ್ರದ ಕ್ಯಾರೆಕ್ಟರೇ ಬಹಳ ವಿಶೇಷವಾಗಿತ್ತು. ಚಿತ್ರದಲ್ಲಿ ಉಪೇಂದ್ರ ಅವರ ಪಾತ್ರ ಐವತ್ತು ಪರ್ಸೆಂಟ್ ಪಾಸಿಟಿವ್ ಇದ್ರೆ ಐವತ್ತು ಪರ್ಸೆಂಟ್ ನೆಗೆಟಿವ್ ಆಗಿತ್ತು. ಒಬ್ಬ ಪಾಕಿಸ್ತಾನಿ ಭಯೋತ್ಪಾದಕನಿಂದ ಹಿಡಿದು ಮಹಾನ್ ಹಿಂದೂ ನಾಯಕನವರೆಗೆ ಉಪೇಂದ್ರ ಪಾತ್ರ ಕೂಡಿತ್ತು ಎಂದು ಹೇಳಲಾಗಿದೆ. ಹಾಗಾದರೆ ಈ ಚಿತ್ರದ ಟೈಟಲ್ ಹಿಂದೂ ಮತ್ತೆ ಚಿತ್ರದಲ್ಲಿ ಉಪೇಂದ್ರ ರಾಮನ್ ಪಾತ್ರ ವೇಷದಲ್ಲಿ ಧರಿಸಿದ್ರಿಂದ ಹಿಂದೂ ಸಂಘಟನೆಗಳ ತೀವ್ರ ವಿರೋಧದ ನಡುವೆ ಈ ಚಿತ್ರ ಮಾಡಲು ಸಾಧ್ಯ ಆಗಲಿಲ್ಲ ಅಂತ ಚಿತ್ರವನ್ನ ಕೈಬಿಟ್ಟಿದ್ರು. ಈ ಘಟನೆ ನಡೆದು ಸುಮಾರು ವರ್ಷಗಳೇ ಆಗಿದೆ. ಈಗ ಕಾಲ ಬದಲಾಗಿದೆ. ಬಹುಶಃ ಉಪ್ಪಿ ಮನಸ್ಸು ಮಾಡಿದ್ರೆ ಮತ್ತೆ ಈ ಪ್ರಾಜೆಕ್ಟ್ಗೆ ಚಾಲನೆ ನೀಡಬಹುದು. ಉಪ್ಪಿ ಮನಸ್ಸು ಮಾಡ್ತಾರಾ ಗೊತ್ತಿಲ್ಲ. ಈ ಚಿತ್ರ ಮತ್ತೆ ಸೆಟ್ಟಿರುತ್ತಾ ಅದು ಸಹ ಗೊತ್ತಿಲ್ಲ. ನೋಡೋಣ, ಉಪ್ಪಿಯವರ ಮನಸ್ಸನ್ನ ತಿಳಿದೋರು ಯಾರು. ಈ ಒಂದು ವಿಶೇಷ ಮಾಹಿತಿಯನ್ನ ಎಲ್ಲ ಜನರಿಗೂ ತಲುಪುವವರೆಗೂ ಶೇರ್ ಮಾಡಿ ಹಾಗೂ ಇದೇ ರೀತಿಯ ಸರ್ಪ್ರೈಸಿಂಗ್ ಫ್ಯಾಕ್ಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.